ನಮಸ್ಕಾರ ಸ್ನೇಹಿತರೆ, ನಾವೀಗ ಗೋಕಾಕದ ಎಮ್ಮೆಗಳ ಪೇಟೆಯಲ್ಲಿದ್ದೀವಿ. ಇಲ್ಲಿ ವ್ಯಾಪಾರ ಬಲು ಜೋರಾಗಿದೆ. ಈ ದಿನ ಎಮ್ಮೆಗಳ ಒಂದು ರೇಟು ಇತ್ಯಾದಿಗಳನ್ನು ಈ ವಿಡಿಯೋದಲ್ಲಿ ನಾವು ವಿವರವಾಗಿ ತಿಳಿದುಕೊಳ್ಳೋಣ. ಇಲ್ಲಿ ನಮ್ಮ ಪ್ರೀತಿಯ ಅಣ್ಣ ನಾಗಪ್ಪಣ್ಣ ಅದಾರ, ಅವರನ್ನ ಮಾತಾಡಿಸ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಸೌಕರ್ ನಮಸ್ಕಾರ ರೀ.
ನಮಸ್ಕಾರ ರೀ ಸರ.
gokak ಪ್ಯಾಟಿಗೆ ಬಂದ್ರಿ?
ಹಾಂ ರೀ ಸರ್, gokak ಪ್ಯಾಕ್.
ಹಾಂ ಹಾಂ. ಎಷ್ಟು ತಂದಿರಿ ದನಗಳ್ರಿ?
ದನಗಳು ಒಂದು ಹತ್ತು ಅದಾರ ಸರ್ ಈಗ.
ಹತ್ತು ಅದಾವ್ರಿ.
ಹಾಂ ಸರ್.
ಹಾಂ, ಏನು ದಾಟ್ಯಾವ್ರಿ ಈಗ?
ಇಲ್ರಿ ಸರ್, ಇನ್ನೂ ಯಾವ ವ್ಯಾಪಾರ ಆಗಿಲ್ಲ ರೀ.
ಯಾವಾಗಿಲ್ರಿ?
ಇನ್ನೂ ಯಾವಾಗಿಲ್ಲ.
ಬಂದ್ ಬಳತ್ತತ್ರ ಈಗ ಬಂದ್ರ?
ಬಂದ ಒಂದು ಒಂದು ಅರ್ಧ ತಾಸು ಆತ್ರಲ್ಲ ಸರ್.
ಅರ್ಧ ತಾಸು.
ಅರ್ಧ ತಾಸು ರೀ. ಹಾಂ ಹಾಂ. ಇವೇನ್ರಿ ಎಮ್ಗಳ?
ಹಾಂ, ಇವರ್ ಸರ್ ಎಲ್ಲ ರೀ ಏಕಾರಿ.
ಏಕ ಏಕ ನೋಡ್ರಿ ಇವ.
ಇದು ನಿಮ್ದ ರೀ ದವಣಿ?
ಹಾ, ದಾವಣ್ ನಮ್ದೇ ರೀ.
ಹಾಂ ರೀ ಸರ್.
ಹ್ಞೂ. ಏನು ನೀವು ಸರಿಯಾಗಿ ರೇಟ್ ಹೇಳೋದಿಲ್ಲ, ಹೆಚ್ಚ ಕಡಿಮೆ ಮಾಡ್ತೀರ ಅಂತೇಳಿ ನಮ್ಮ ವೀಕ್ಷಕರ ಅಭಿಪ್ರಾಯ ಐತ್ರಪ್ಪ.
ಏ ಏನಿಲ್ಲ ಸರ, ಹೆಚ್ಚ ಕಮ್ಮಿ ಹೇಳಕ್ ಬರಂಗಿಲ್ಲ ರೀ.
ಸ್ವಲ್ಪ ನಮ್ಗಟ. ಹಾನ್ ರೀ.
ಯಾಕಂದ್ರ ಈಗ ನಾವು ತಂದಿರ್ತವ್ರಲ್ಲ, ಸ್ವಲ್ಪ
ಹಾಂ
ಯಾವ್ದಕ್ರಿ?
ಇಟ್ಕೊಂಡ್ ಹೇಳ್ಬೇಕಾಕಿರ್ತೈತ್ರಿ.
ಹಾಂ
ಅರವತ್ತೈದು
ಅಲ್ಲೇ ಸಾವಿರ ಎರಡ್ ಸಾವಿರ ಹದಿನೈದು ನೂರು ಲಾಭದ ವ್ಯಾಪಾರ ರೀ ಇದು.
ಹಾಂ ಹಾಂ.
ಇದ್ರಾಗ ಏನ್ ಹತ್ತು ಸಾವಿರ ಐದು ಸಾವಿರ ಗಂಟ್ಲೆ ಉಳಿಯಂಗ ಓರ್ ಸರ.
ಯಾಕಂದ್ರೆ ಜನ ಯಾಕೋ ನಿಮ್ಗೆ ನಂಬುವಾರ್ರಿ, ವ್ಯಾಪಾರಸ್ಥರನ್ನ ಜನ ಯಾಕೋ ನಂಬುವಾರ.
ಏ ಹಂಗ ಒಬ್ಬೊಬ್ರು ಇರ್ತಾರಲ್ಲ ಸರ್, ಹಂಗ ಇರ್ತಾರ, ಒಂದ್ರ ಮೇಲೆ ಒಂದ್ ಹೊಡಿತಿರ್ತಾರ, ನಡಿತೈತಿ ಅದೆಲ್ಲ. ಅವ್ರು ಮಾಡ್ತಿರ್ತಾರು, ಒಬ್ರು ಮಾಡ್ತಾರ ಎಲ್ಲಾರು ಮಾಡಂಗಿಲ್ಲ.
ಹೌದ್ರಿ.
ಹಾಂ
ಮತ್ತೆ ಈಗ ನಿಮ್ಮವನ್ನ ಒಂದ್ ನಾಲ್ಕೈದು ವಿಡಿಯೋ ಹಾಕೇನ್ರಿ ನಾನು, ಅದರಿಂದ ಏನು ಯಾರಿಗೇನ ಅನುಕೂಲ ಆಗೈತ್ರೋ?
ಹ್ಞೂ ರೀ ಸರ. ಏ ಆಗೈತ್ರಿ ಸರ.
ಹೌದ್ರಿ.
ಹೌದ್ರಿ ಸರ.
ಎಲ್ಲೆಲ್ರಿ?
ಈಗ ಶಿವಮೊಗ್ಗಕ್ಕೆ ಒಂದ್ ನಾಲ್ಕು ಕೋಣ ಕೋಣ ಕಳ್ಸೇನ್ರಿ.
ಯಾವಲ್ಲೇನ್ರಿ?
ಶಿವಮೊಗ್ಗ ಸರ.
ಶಿವಮೊಗ್ಗ ಕಳಿಸಿರಿ?
ಹಾಂ ರೀ.
ಹಾಂ ಹಾಂ. ಎಮ್ಮಿರೋ ಕ್ವಾನ್ರ?
ಕೋಣ ಕೋಣ ಸರ.
ಹೌದ್ರಿ.
ಹಾಂ ರೀ.
ಹಾಂ ಹಾಂ.
ಬಾಗಲಕೋಟೆ
ಮತ್ತ ಬಾಗಲಕೋಟೆ ಅವ್ರು ಬಂದಿರ್ರಿ, ವ್ಯಾಪಾರ ಹೊಂದ್ಲೆಲ್ಲ ಉದ್ರಿ ಕೊಡೋಣಕತ್ತಾರ ಸರ್ ಅವ್ರು.
ಹಾನ್ ರೀ. ಹಾನ್ ರೀ.
ಅಂದ್ರ ಈ ಬಾಗಲಕೋಟೆ ಅಂದ್ರ ಉದ್ರಿ ನಾವು ಅವ್ರಿಗೆ ಕೊಟ್ಟ ಕಿಸಿಂದ ಅವ್ರ ಮನೆ ಎಲ್ಲಿ ಹುಡ್ಕ್ಯಾಡ್ಕೊತ ಹೋಗೋದತ್ ಹೇಳಿ ಆ ರೋಗ ಕೊಟ್ಟು ಹೋಯ್ರಿ, ಏನಾರ ಪ್ರಾಬ್ಲಮ್ ಅಂದ್ರ ಹೊಯ್ ತಗೋತು ನಾವ.
ಹಾನ್ ರೀ. ಹಾಂ
ಆ ಹಗ್ಗ ಹಾಸ ಮೇಯಾಕ ಖಾತ್ರಿ ಕೊಡ್ತು, ಇಳ್ಯಾಕ ಅದೇ ಮೇ ಏನಾರ ಪ್ರಾಬ್ಲಮ್ ಬತ್ತು ಹೊಯ್ ತಗೋತು ಅಂತ ಹೇಳಿದ್ರಿ ಸರ.
ಹಾಂ ಹಾಂ.
ಅವ್ರ ಏನ್ ಅನ್ನಕತ್ರಿ, ರೋಗ ಕೊಡೋಣ ಇಲ್ಲ, ಅರ್ಧ ಕೊಡವ್ರ ಅರ್ಧ ಉದ್ರಿ ಅನ್ನಕತ್ರ ಅವ್ರು.
ಅಂದ್ರ ಹ್ಮ್ ಹ್ಮ್ ಹ್ಮ್.
ಅದಕ್ಕಾಗಿ ಕೊಟ್ಟಿಲ್ಲ ಸರ, ಹಂಗ ಹೋದ್ರಿ ಅವ್ರ.
ಹಾಂ. ಅಂದ್ರ ಈಗ ಯಾರ ನಿಮ್ ಸಂಪರ್ಕ ಮಾಡ್ರೋ ಅವ್ರಿಗೆ ಎಷ್ಟು ನೀವು ನೈಜವಾದದ್ದು ಹೇಳ್ಬೇಕ್ರಿ ಅಣ್ಣ. ಯಾಕಂದ್ರ ಇದು ವಿಶ್ವಾಸದ ಪ್ರಶ್ನೆ ಆಕೈತ್ರಲ್ಲ, ನಿಮ್ ಮೇಲಾತು ನಮ್ ಮೇಲಾತು, ಮತ್ ನೀವೆಲ್ಲ ಖಾತ್ರಿಯನ್ನ ಕೊಡ್ತಿರ್ತೀರಿ.
ಹೌದ್ ಹೌದು ಹೌದು ಸರ್. ಹಾ, ಖಾತ್ರಿ ಇರ್ತಾವ ಸರ್.
ಹೌದಿಲ್ರಿ?
ಹಾಂ.
ಹಾ, ಆಯ್ತ್ರಿ. ಇದು ಯಾವ ಜಾತ್ರೆ ಅಣ್ಣ? ಇ ಎಮ್
ಇದ ಇದು ಸಾಂಗೋಲ ಸರ್.
ಸಾಕಲ್ಲ.
ಸಾಂಗೋಲದ್ರ.
ಹಾಂ ರೀ.
ಹಾ ಹಾ. ಏನ್ ಹೇಳ್ತೀರಿ ಇದಕ್ಕೆ ರೇಟ್ ರೀ?
ಇದಕ್ಕೆ ರೀ ಸರ್ ಎಪ್
ಅರವತ್ತು ಅರವತ್ತೈದು.
ಅರವತ್ತೈದು ಹೇಳ್ತೀವಿ ಸರ್ ಇದಕ್ಕೆ.
ಅರವತ್ತೈದು ರೀ.
ಹಾಂ
ಕೊಡೋದ್ರಿ?
ಸಬೈ.
ಇದು ಕೊಡೋದ ಅರವತ್ತು ಬಂದ್ರೆ ಕೊಡ್ತೀವಿ ಸರ್.
ಅರವತ್ತು ರೀ. ಏನು ಚೆಕ್ಕಿಂದ್ರು
ಯಾಕೆ ಐತ್ರಿ ಸರ್?
ಇಳ್ಯಾಕ ಐತಿ ಸರ್.
ಇಳ್ಯಾಕೆ ಬಂದೈತ್ರಿ?
ನಾ ತುಂಬ ಇಳ್ಯಾಕ ಆಗೈತ್ರಿ.
ಹ್ಞೂ ಹ್ಞೂ ಹಾಲೇನು ಗ್ಯಾರಂಟಿ ಕೊಡ್ತೀರಿ?
ಇದೊಂದು ಏಳು ಲೀಟರ್.
ಏಳು ಏಳು ಖಾತ್ರಿ ಕೊಡ್ತೀವ್ರಲ್ಲ ಸರ್.
ಏಳು ರೀ.
ಹಾಂ ರೀ.
ಎರಡು ಏಳೆ ಕೊಡ್ರಿ.
ಹಾಂ ರೀ.
ಹ್ಞೂ ಹ್ಞೂ
ಹರ್ಯಾಗ ಒಂದು ನಾಲ್ಕ, ಚಂದಕ್ಕೆ ಒಂದು ಮೂರ, ಏಳು ಕೊಡ್ತೀವ್ರಲ್ಲ.
ಏಳು ರೀ.
ಹಾಂ ರೀ.
ಆಮೇಲೆ ಇದ್ರಿ?
ಇದು ಕಡ್ಗಂದ ಐತಿ ಸರ್, ಇದು ಕರ್ನಾಳಿ.
ಕಡಿಗಂಜಿ ರೀ.
ಹಾಂ ರೀ.
ಜಾತ್ರೆ?
ಇನ್ನೇ ಜವಾರಿ ಜವಾರಿ ಮಿಕ್ಸರ್ ರೀ.
ಜವಾರಿ ಮಿಕ್ಸ್ ರೀ.
ಹಾಂ ರೀ.
ಹಾಂ ಹಾಂ ಇದಕ್ಕೆ ರೇಟ್ ರೀ?
ಇದಕ್ಕೆ ರೇಟ ಒಂದು ಮೂವತ್ತಾರು ಸಾವಿರ ಹೇಳ್ತೀವಿ ರೀ.
ಮೂವತ್ತಾರು.
ಹಾಂ ರೀ.
ನೋಡಿ ಸರಿಸಾಡಿ ಕೊಡ್ತೀವಿ ರೀ ಅಟ್ಟ ಮೂವತ್ತು ಹಿಡ್ಕೊಂಡ್.
ಮೂವತ್ತು ಹಿಡ್ಕೊಂಡು ಕೊಡ್ತೀರಿ. ಹಾಂ ಹಾಂ ಎಷ್ಟನೇ ಸೂಲ್ ಐತೆ ಅಲ್ರಿ ಇದು?
ಇದು ಮೂರನೇ ಸರ್.
ಮೂರನೇದು ರೀ.
ಹಾಂ ರೀ.
ಹಾಂ, ಇದು ಬೆಳಗಾವಿ ಜಾತಿದೇನು ರೀ ಇದು?
ಇಲ್ಲ ಸರ್, ಇದು ಕರ್ನಾಳಿ ಬರ್ತೈತೆ ರೀ.
ಕರ್ನಾಳಿ ರೀ.
ಹಾಂ, ಕರ್ನಾಳಿ ಬರ್ತೈತೆ ರೀ. ಇದು ಒಳಗೆ ಮನ್ಯಾಗ ಕಟ್ಟಿದ್ರು ಸರ್ ಇದು.
ಹಾಂ ರೀ.
ಇದು ಕರಗ ಆಗಿಲ್ರಿ, ಈಗ ಗಾಳಿ ವಾತಾವರಣ ಕಡಿಮೆ ಬರ್ತೈತ್ರಿ, ಅದಕ್ಕೆ ಮನ್ಯಾಗ ಬೆಳಗಾಗೈತ್ರಿ.
ಹಾಂ ಹಾಂ ಇದು ಇದು ಇಳ್ಯಾಕೆ ಬಂದಿದ್ರಿ?
ಹಾಂ ಹಾಂ, ಇಳ್ಯಾಕ ಬಂದ ಸರ್.
ಹಾಂ ಹಾಂ ಇದಕ್ಕೆ ರೇಟ್ ರೀ?
ಹಾಂ. ಇದಕ್ಕೆ ರೇಟ್ ಸರ್ ಎಪ್ಪತ್ತೆರಡು ಹೇಳ್ತು.
ಎಪ್ಪತ್ತೆರಡು ರೀ.
ಹಾಂ ಸರ್.
ಹಾಂ, ಎಲ್ಲಿ ಬಂದ್ರೆ ಕೊಡ್ತೀರಣ್ಣ?
ಏನು ಒಟ್ಟು ಅರವತ್ತೆರಡು ಅರವತ್ತ್ಮೂರು ಬಂದ್ರೆ ಕೊಡ್ತೀವಿ ಸರ್.
ಅರವತ್ತೆರಡು ಅರವತ್ತ್ಮೂರು. ಹಾಂ, ಇದ್ರಿ?
ಅಟ ಸರ್, ಇದು ಸಾವಿರ ಹದಿನೈದು ನೂರು ವ್ಯಾಪಾರ ರೀ.
ಹಾಂ ರೀ. ಇದಕ್ಕೇನು ಹೇಳ್ತೀರಿ?
ಇದು ಇಳ್ಯಾಕಾಗೈತಿ ನೋಡಿ ಸರ್, ಇದು ಎಪ್ಪತ್ತೈದು ಹೇಳ್ತೀವಿ ಸರ್.
ಎಪ್ಪತ್ತೈದು.
ಎಪ್ಪತ್ತೈದು ರೀ.
ಹಾಂ ಎಪ್ಪತ್ತು ಇಲ್ಲ ಅರವತ್ತೈದು ಅರವತ್ನಾಲ್ಕು ಅರವತ್ತೈದು ಬಂದ್ರೆ ಕೊಡ್ತೀವಿ.
ಹ್ಞೂ ಹ್ಞೂ ಎಲ್ಲಿ ಬಂದ್ರೆ ಕೊಡ್ತೀರಿ? ಹಾಲು ರೀ?
ಹಾಲಿದ ಎಂಟು ಐತಿ ಸರ್.
ಎಂಟು ಲೀಟ್ರ್.
ಎಂಟು ಹಿಂಡದೈತ್ರಿ, ಇಳ್ಯಾಕಾಗೈತ್ರಿ.
ಹಾಂ,
ಖಾತ್ರಿ ತಂದದೈತ್ರಿ ರೈತರ ಕಡೆ.
ಗ್ಯಾರಂಟಿ ಏನಾರ?
ಹಾಂ ರೀ, ಗ್ಯಾರಂಟಿ ಮೇಲೆ ತಂದೈತ್ರಿ.
ಹಾಂ ಹಾಂ ಬರೋಬ್ಬರ. ಮತ್ತು ಇದ್ರಿ?
ಇದು ಸರ ಇದು ಹನ್ನೆರಡು ಲೀಟ್ರ್ ಹಿಂಡಿದೆ ಅಮ್ರಿ ಸರ್ ಇದು.
ಹನ್ನೆರಡು ಲೀಟರ್ ಹಿಂಡಿದ್ದೈತಿ ನೋಡ್ರಿ ಅದು.
ಇದ್ರಿ?
ಹಾಂ, ವಜ್ಜೆ ಭಾಳ ಸರ್, ಹಿಂದೆ ಇದು ಮಾಡ್ಕೊರ್ಲ.
ಇನ್ನೊಂದ್ ಎರಡು ದಿವ್ಸ ಕಚ್ಚಾ ಐತಿ.
ಇನ್ನ ಇನ್ನ ಎಂಟು ದಿನ ಕಚ್ಚಾ ಆಯ್ತು ಸರ್ ಇದು.
ಇನ್ನು ಎಂಟು ದಿನ ರೀ.
ಹಾಂ, ಇನ್ನ ಎಂಟು ದಿನ ಕಚ್ಚಾ ಆಯ್ತು ರೀ.
ಇದಕ್ಕೆ ರೇಟ್ ರೀ ಎಷ್ಟು ರೀ?
ತೊಂಬತ್ತೈದು ಹೇಳ್ತು ಸರ್. ತೊಂಬತ್ತೈದು ರೀ.
ತೊಂಬತ್ತೈದು.
ಹಾಂ ರೀ.
ಹ್ಞೂ ಹ್ಞೂ ಎಲ್ಲಿ ಬಂದ್ರೆ ಕೊಡ್ತೀರಿ ಇದನ್ನ?
ಎಪ್ಪತ್ತೈದಕ್ಕೆ ರೀ.
ಎಪ್ಪತ್ತೈದು ರೀ. ಹ್ಞೂ ಹ್ಞೂ
ಹನ್ನೆರಡು ಲೀಟ್ರ್ ಖಾತ್ರಿ ರೀ, ಯಾರು ಬೇಕಾದವ್ರು ತೊಗೊಳ್ರಿ.
ಹನ್ನೆರಡು ಲೀಟ್ರ್ ರೀ.
ಮನ್ಯಾಗ ಹಿಂಡಿದ್ದೈತ್ರಿ ಇದು.
ಜಾತ್ರೆ?
ಜಾತಿ ಅದ ಜವಾರಿನ ರೀ.
ಜವಾರಿ ಅನ್ನೋದು. ಹಾಂ ಹಾಂ ಬರೋಬ್ಬರ. ಮತ್ತು ಇದ್ರಿ ಎಷ್ಟು ಚಂದ ಐತ್ರಿ ಇದಕ್ಕಾರ?
ಇದು ಜವಾರಿ ಸರ್. ಇದು ಜವಾರಿನ ರೀ.
ಇದ್ರದ ರೀ?
ಹಾಂ, ಇದು ಇದು ಜವಾರಿನ ರೀ, ಇದು ಎಮ್ಮೆ.
ಹಾಂ ಹಾಂ
ಹಾಂ, ಇದಕ್ಕೆ ಎಡ್ಕಮ್ಮ ಎಪ್ಪತ್ತು ಹೇಳ್ತು ರೀ.
ಎರಡು ಕಡಿಮೆ ಎಪ್ಪತ್ತು ರೀ.
ಹಾಂ.
ಹ್ಞೂ ಹ್ಞೂ ಎಲ್ಲಿ ಬಂದ್ರೆ ಕೊಡ್ತೀರಿ ಅದನ್ನ?
ಇನ್ನೊಂದು ಅರವತ್ತೈದರ ತನಕ ಬಂದು ಕೊಡ್ತೀವ್ರಿ. ಅರವತ್ನಾಲ್ಕು ಅರವತ್ತೈದು ಬಂದ್ರೆ ಕೊಡ್ತೀವ್ರಿ.
ಅರವತ್ನಾಲ್ಕು ಅರವತ್ತೈದು.
ಹಾಂ.
ಹ್ಞೂ ಹ್ಞೂ ಕರ ಅದ್ರದ್ದು ಏನು ರೀ?
ಅಲ್ರಿ ಸರ್, ಈ ಎಮ್ಮೆ ರೀ ಕರ.
ಇದ್ರದ್ದೇನು ರೀ?
ಹಾಂ ರೀ.
ಹಾಂ
ಇದು ಇಳದ ಹದಿನೈದು ದಿನ ಆತ್ರಿ ಸರ್.
ಹದಿನೈದು ದಿನ ರೀ.
ಹಾಂ ರೀ.
ಹಾಂ,
ಹದಿನೈದು ದಿನ ಆತ್ರಿ, ಒಂದು ಎಂಟು ಲೀಟ್ರ್ ಹಾಲು ಕೊಡತೈತ್ರಿ.
ಎಂಟು ಲೀಟ್ರ್.
ಹ್ಞೂ.
ರೇಟ್ ಏನು ಹೇಳ್ತೀರಿ?
ಇದಕ್ಕೆ ರೇಟ ಎಪ್ಪತ್ತೆರಡು ಹೇಳ್ತೀವಿ.
ಎಪ್ಪತ್ತೆರಡು ಸಾವಿರ. ಎಲ್ಲಿ ಬಂದ್ರೆ ಕೊಡ್ತೀರಿ?
ಹಾಂ, ಅರವತ್ನಾಲ್ಕು ಅರವತ್ತ್ಮೂರು ಬಂದ್ರೆ ಕೊಡ್ತೀವಿ.
ಅರವತ್ನಾಲ್ಕು ಅರವತ್ತ್ಮೂರು. ಹಾಂ,
ಇದು ಆ ತುಕಾನಟ್ಟಿ ಅವ್ರ ಎಮ್ಮಿರಿದ ಇಳ್ಯಾಕಾಗೈತ್ರಿ ಇದು.
ಹಾಂ ರೀ. ಹಾಂ ರೀ.
ಮುತ್ತಪ್ಪಣ್ಣ ಮುಲ್ಕಾಪ್ ಕಾಕ ತುಕಾನಟ್ಟಿ ರೀ.
ಹಾಂ ಹಾಂ, ಇವ್ರದ್ದು ಬ್ಯಾರೆದವನೇನ್ರಿ ಇದ?
ಹಾ ಬ್ಯಾರೆದ್ರಿ ಎಲ್ಲ ಅಂತಂಬ್ರಿ ಅವ್ರ ಎಲ್ಲ ಅಂತಂಬ್ರಿ.
ಹಾಂ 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 ರೀ.
ಅಂದ್ರ ಈ ಉದ್ರಾಮ್ಗಳ ತುಕಾನಟ್ಟಿ ವ್ಯಾಪಾರಿಗಾರ ಅಂದ್ರ ಅಂತಾಂಬ್ರನ ಇವ್ರು.
ಹಾಂ ಹಾಂ ಹಾಂ, ಅಲ್ಲಿ ಹಿಂದೆ ಅನ್ನ ಬಂದ್ರ ಅವ್ರೇನ್ರಿ?
ಹ್ಮ್ ಇದು ಬ್ಯಾರೆದ್ ಇವ್ರು. ಇವ್ರ ಅಲ್ರಿ ಇವ್ರ ಈಚೆ ಕಡೆ ಅವ್ರ ಅಣ್ಣ ಅಲ್ಲಿದಾರ.
ಹಾಂ ಹಾಂ ಹಾಂ,
ಇಲ್ಲಿದ ನೋಡ್ರಿ ಶಿವು ಇವ್ರ ಅಪ್ಪ ಅಂದ್ರಿ.
ಪುಟ್ಟ್ಯಾರ?
ಹಾನ್
ಪುಟ್ಯ ಏನೋ ನಿನ್ನ ಹೆಸ್ರು? ಶಿವು. ಏನು ಹೇಳ್ತಪ್ಪ ಅದಕ್ಕೆ ರೇಟ?
ಅದಕ್ಕೆ ತೊಂಬತ್ತೈದು.
ತೊಂಬತ್ತೈದ. ಯಾವ ಜಾತಿ ಅದ?
ಅದು ಕರ್ನಾಳಿ ಬರ್ತೈತಿ.
ಹಾಂ, ಅಲ್ಲಿ ಕರ್ನಾಳೆ ಅಲ್ಲಿ ಐತ್ರಿ ಅನಂತ.
ಕರ್ನಾಳಿ. ಇದು ಕರ್ನಾಳಿ ಬರ್ತೈತ್ರಿ.
ಕರ್ನಾಳೆ ಚಂದ ಮಾಡ್ಯಾರ ಅದ್ರ ಕಟ್ಟಿಂಗ?
ಹಾ ರೀ. ಹ್ಞೂ ರೀ.
ಹಾಂ, ನೀನ ಮಾಡಿಸಿರ್ಬೇಕ.
ಇಲ್ಲ ಮಾಡ್ತಾರೆ.
ಹಾಂ ಹಾಂ, ಎಷ್ಟು ಹೇಳ್ತೀಪ ಅದಕ್ಕೆ?
ಇದಕ್ಕೆ ತೊಂಬತ್ತೈದು ರೀ.
ತೊಂಬತ್ತೈದ. ಕೊಡುದ?
ಬೇಡದ್ರಿ.
ಹಾಂ,
ಅರವತ್ತು ಎಪ್ಪ ಎಂಬತ್ತೈದು ಕೊಡ್ಬೇಕು.
ಎಂಬತ್ತೈದ. ಹಾಂ ಹಾಂ, ಇದ
ಇದ್ರ ಇಳ್ದೈತ್ರಿ.
ಇಳ್ದೈತಿ?
ಹಾ ರೀ.
ಹಾಂ, ಜವಾರಿ ಏನದ?
ಏಳು ಲೀಟ್ರ್ ಹಾಲು ಐತ್ರಿ. ಹಾ.
ಜವಾರಿ ಎಷ್ಟು ದಿನ ಆತು ಇಳ್ದ?
ಎರಡು ದಿವಸ ಆತ್ರಿ ಅವ್ರು.
ಎಂಟು ದಿನ. ಹಾಲ
ಹಾಲು ಒಂದ್ ಏಳು ಐತಿ.
ಎಷ್ಟ?
ಏಳು.
ಏಳು ಲೀಟ್ರ್. ರೇಟ್ ಏನು ಹೇಳ್ತಿಪ್ಪ?
ಇದಕ್ಕೆ ಎಪ್ಪತ್ತೈದು.
ಎಪ್ಪತ್ತೈದ. ಎಷ್ಟು ಬಂದ್ರೆ ಕೊಡ್ತೆ?
ಅರವತ್ತೈದು.
ಅರವತ್ತೈದ. ಹಾಂ, ಆಮೇಲೆ ಇದು
ಇದು ಯಾಕೆ ಐತ್ರಿ ಅದು?
ಇದ
ಹಾ.
ಇಳ್ಯಾಕ ಐತದ?
ಹಾ. ಜವಾರಿ ಜೈತೈತ್ರಿ ಅದು.
ಹಾಂ, ಜವಾರಿ.
ಜವಾರಿ ಜೈತೈತ್ರಿ.
ರೇಟ್ ಅರವತ್ತೈದು ಸಾವಿರ.
ಇದಕ್ಕೆ ಅರವತ್ತೈದು.
ಎಷ್ಟು ಬಂದ್ರೆ ಕೊಡ್ತೀರ?
ಐವತ್ತೈದು.
ಐವತ್ತೈದ. ಆಮೇಲೆ ಅದು?
ಅದು ಕಡಿಗೆಂದ ಐತ್ರಿ ಅದು.
ಹಾಂ, ಕಡಿಗಂಜೆ.
ಕಡಿಗೆಂದ ಐತ್ರಿ. ಹಾ.
ರೇಟ್ ಏನು ಹೇಳ್ತಾರೆ?
ಅದಕ್ಕೆ ನಲ್ವತ್ತೈದು.
ನಲ್ವತ್ತೈದು. ಶಿವನಿಂದ ನಂಬರ್ ಹೇಳಪ್ಪ.
Nine double eight zero three one eight six eight five.
Nine double eight zero three one eight six eight five. ನೀವು ತುಕಾನಟ್ಟಿಯವರ ಮುತ್ಯಪ್ಪಗಳ?
ಹಾಂ ಹಾಂ.
ಆಯ್ತು ಅಣ್ಣ, ನಿಮ್ದಷ್ಟು ಹೇಳ್ರಲ್ಲ ನಂಬರ್.
ನಮ್ಮದ್ರಿ
ಹ್ಞೂ,
double eight sir six seven nine four five zero six seven seven ರೀ.
double eight six seven nine four five zero six seven.
ಹಾಂ
ಒಟ್ಟು ಶಿವಮೊಗ್ಗ ಎಲ್ಲ ಕಡೆ ಕಳಿಸ್ಯಾರ ಅಂದಂಗೆ ಆಯ್ತು ರೀ.
ಕಳ್ಸೇನಿ ನೋಡ್ರಿ, ಒಂದು ನಾಲ್ಕು ಒಣ ಕಳ್ಸೇನಿ ಸರ.
ಹಾಂ ರೀ.
ಮತ್ತು ಬಾಗಲಕೋಟೆ ಅವ್ರ ಅವ್ರ ಉದ್ರಿ ಅನ್ನಾನ ನಾವು ಕೊಡ್ಲಿಲ್ಲ.
ಅದೇನು ವ್ಯವಹಾರ ಕುದುರ್ಲಿಲ್ಲ ಏನ್ರಿ?
ಹಾಂ ಹ್ಞೂ ಹ್ಞೂ
ಹಾಂ ಹಾಂ, ಬರೋಬ್ಬರ. ಆಯ್ತು ರೀ ಅಣ್ಣ, ಮತ್ತೆ ಮುಂದಿನ ವಾರ ಭೇಟಿಯಾಗುನು.
ಹಾಂ ಹಾಂ.
Thank you.